ನಮೋ ಬುದ್ಧಾಯ. ಎಲ್ಲರಿಗೂ ಶುಭೋದಯಗಳು. ಆತ್ಮೀಯ ಬಂಧುಗಳೇ, ತಥಾಗತ ಭಗವಾನ್ ಬುದ್ಧರು ಯುದ್ಧ ಮಾನವನ ವಿನಾಶದ ಅಂಚಿಗೆ ತೆಗೆದುಕೊಂಡು ಹೋಗುತ್ತದೆ ಎಂದು ಯುದ್ಧದ ಪರಿಕಲ್ಪನೆಯ ಬಗ್ಗೆ, ಯುದ್ಧ ಮಾನವ ಜನಾಂಗವನ್ನು ವಿನಾಶದ ಅಂಚಿಗೆ ಒಯ್ಯುವ ಒಂದು ಸಾಧನ ಎಂದು ಯುದ್ಧದ ಭಯಾನಕ ಕರಾಳ ಮುಖವನ್ನು, ಯುದ್ಧಕ್ಕಿಂತ ಶಾಂತಿ ಮಾನವನ ಏಳಿಗೆಯನ್ನು, ಅಭಿವೃದ್ಧಿಯನ್ನು, ಉದ್ಧಾರವನ್ನು, ಬೆಳಕಿನೆಡೆಗೆ ಮಾನವನನ್ನು ಕರೆದುಕೊಂಡು ಹೋಗುವ ಸಾಧನ ಶಾಂತಿ ಎಂದು ಇಡೀ ವಿಶ್ವಕ್ಕೆ ಸಾರಿದ ಮಹಾನ್ ದಿವ್ಯಚೇತನ ಭಗವಾನ್ ಬುದ್ಧರು. ಬಂಧುಗಳೇ, ಯುದ್ಧೋನ್ಮದದಲ್ಲಿರುವ ಇಂದಿನ ಮಾನವ ಜನಾಂಗವು ಒಂದು ದೇಶ ಇನ್ನೊಂದು ದೇಶದ ಮೇಲೆ ದಂಡೆತ್ತಿ ಹೋಗಿ ಇಂದು ಆಧುನಿಕವಾಗಿ ಆಧುನಿಕ ಸಲಕರಣೆಗಳಿಂದ ದಾಳಿಯನ್ನು ಮಾಡುತ್ತವೆ ಪರಸ್ಪರ ರಾಷ್ಟ್ರಗಳು. ಈ ದಾಳಿಯಲ್ಲಿ ಎರಡು ರಾಷ್ಟ್ರಗಳಿಗೆ ಮಾತ್ರ ಹಾನಿಯಾಗುತ್ತಿಲ್ಲ, ಇಡೀ ಜಗತ್ತಿಗೆ ಎಲ್ಲ ರಾಷ್ಟ್ರಗಳನ್ನು ಬಾಧಿಸುವ ಮೂಲಕ ಅದರ ಪರಿಣಾಮಗಳು ಇಡೀ ಮಾನವ ಕುಲವನ್ನು ವಿನಾಶದ ಅಂಚಿಗೆ ಇಂದು ದೂಡಿರುವಂಥದ್ದನ್ನು ಕಾಣ್ತಾ ಇದ್ದೀವಿ. ಇಂಥ ಯುದ್ಧೋನ್ಮದದಿಂದ ಮಾನವ ನಿನ್ನ ಪಯಣ ಎಲ್ಲಿಗೆ, ಯುದ್ಧೋನ್ಮದದಲ್ಲಿ ನಡೆದಿರುವೆ ಎಲ್ಲಿಗೆ? ಸಕಲ ಜೀವರಾಶಿಗಳಲ್ಲಿ ಬುದ್ಧಿವಂತನಾದ ನಿನ್ನ ಪಯಣ ಎಲ್ಲಿಗೆ? ಶಾಂತಿ, ಸಹನೆ, ಪ್ರೀತಿ, ಕಾರುಣ್ಯವ ಮರೆತು ಯುದ್ಧೋನ್ಮದದಲ್ಲಿ ಹೊರಟಿರುವ ಎಲ್ಲಿಗೆ? ಅನ್ನ, ನೀರು, ಗಾಳಿ, ಬೆಳಕು ನೀಡಿದ ಧರೆಯ ಒಡಲಿಗೆ ಬೆಂಕಿ ಹೊತ್ತಿಸಿ ಹೊರಟೆ ಎಲ್ಲಿಗೆ?
ಮಾನವ ನಿನ್ನ ಪಯಣ ಎಲ್ಲಿಗೆ? ಧರ್ಮಸಾರ ಹರಿಯದೆ ನೆಲದ ಆಸೆಗಾಗಿ ಯುದ್ಧದ ಕೆನ್ನಾಲಿಗೆಗೆ ಇಡೀ ಮಾನವ ಜನಾಂಗವನ್ನು ದೂಡಿ ಹೊರಟೆ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ವೈಜ್ಞಾನಿಕ ವೈಚಾರಿಕ ಸಹಬಾಳ್ವೆ ಎಂಬ ಮೈತ್ರಿ ಪ್ರೇಮ ಬೆಸೆಯುವ ಚಿಂತನೆಗಳ ಗಾಳಿಗೆ ತೂರಿ ಹೊರಟೆ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ಧರ್ಮವೆಂಬ ನಶೆಯ ನಿನ್ನ ನೆತ್ತಿಗೇರಿ ಗಡಿಯ ಆಸೆಗೆ, ಸಂಪತ್ತಿನ ಮೃಗಜಲದ ಆಸೆಗೆ ನಿನ್ನದೇ ವರ್ಗದ ಮಾನವ ಜನಾಂಗದ ರಕ್ತವನ್ನು ಯುದ್ಧೋನ್ಮದದಲ್ಲಿ ನಡುಬೀದಿಯಲ್ಲಿ ಚೆಲ್ಲಿ ರಣಕೇಕೆಯಿಂದ ಹೊರಟಿರುವೆ ಎಲ್ಲಿಗೆ? ಹೊರಟಿರುವೆ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ತಲೆಗೆ ತಲೆ ಎಂದು ಹೊರಟರೆ, ಕಣ್ಣಿಗೆ ಕಣ್ಣೆಂದು ಹೊರಟರೆ ಪ್ರಪಂಚದಲ್ಲಿ ಮಾನವ ಜನಾಂಗ ಉಳಿಯುವುದೇ? ಪ್ರಪಂಚದಲ್ಲಿ ಮಾನವ ಜನಾಂಗ ಉಳಿಯುವುದೇ? ಇಲ್ಲಿ ಬೆಸೆಯಬೇಕಾದ ಧರ್ಮಗಳೇ ರಕ್ತದ ಒಳೆ ಹರಿಸುತ್ತಿವೆ. ಇಲ್ಲಿ ಬೆಸೆಯಬೇಕಾದ ಧರ್ಮಗಳೇ ರಕ್ತದ ಒಳೆ ಹರಿಸುತ್ತಿವೆ. ಇಂಥ ಧರ್ಮವನ್ನು ನೂಕಾಚೆ ದೂರ. ಎಲ್ಲರನ್ನು ಬೆಸೆಯುವ, ಎಲ್ಲರನ್ನು ಸಮತೆಯಿಂದ ಕಾಣುವ, ಎಲ್ಲರನ್ನ ಬೆಸೆಯುವ, ಎಲ್ಲರನ್ನ ಸಮತೆಯಿಂದ ಕಾಣುವ, ಎಲ್ಲರನ್ನ ಅಪ್ಪುವ, ಎಲ್ಲರನ್ನ ಒಪ್ಪುವ ಧಮ್ಮದ ಕಡೆ ನಿನ್ನ ಪಯಣ ಸಾಗಲಿ. ಮಾನವ ನಿನ್ನ ಪಯಣ ಸಾಗಲಿ. ಆತ್ಮೀಯ ಬಂಧುಗಳೇ, ಹೀಗೆ ಭಗವಾನ್ ಬುದ್ಧರು ಯುದ್ಧೋನ್ಮದದಲ್ಲಿ ಇರುವಂತಹ ಮಾನವ ಜನಾಂಗವನ್ನು ಶಾಂತಿಯ ಕಡೆಗೆ ಜಗತ್ತು ನೆಲೆಸಬೇಕು, ಜಗತ್ತಿನ ಉದ್ಧಾರ ಜಗತ್ತಿನ ಶಾಂತಿಯಲ್ಲಿ ಅಡಗಿದೆ ಬಂಧುಗಳೇ. ಭಗವಾನ್ ಬುದ್ಧರ ಜೀವಿತದ ಅವಧಿಯಲ್ಲಿ ಮಗಧ ಸಾಮ್ರಾಜ್ಯದ ದೊರೆಯಾದ ಅಜಾತಶತ್ರುವು ಮತ್ತು ಕೋಸಲ ರಾಜ್ಯದ ಸಾಮ್ರಾಜ್ಯದ ದೊರೆಯಾದ ಪೆಸನಂದಿಯ ನಡುವೆ ನಡೆಯುವಂತಹ ಯುದ್ಧದಲ್ಲಿ ಇಬ್ಬರು ಕಾದಾಟದಲ್ಲಿ ಅಜಾತಶತ್ರುವಿನ ಸೇನೆಯು ಪೆಸನದಿ ರಾಜನನ್ನ ಸೋಲಿಸುತ್ತದೆ. ಹೀಗೆ ಹಿನ್ನಡೆಯನ್ನ ಅನುಭವಿಸಿದ ಪೆಸನದಿಯು ಮತ್ತೊಂದು ಸಾರಿ ಯುದ್ಧವನ್ನು ಸಾರಿದಾಗ ಅಜಾತಶತ್ರುವಿನ ಕೈಯಲ್ಲಿ ಮೊದಲು ಸೋತಿರ್ತಕ್ಕಂಥ ಪೆಸನದಿಯು ಎರಡನೇ ಸರತಿ ಯುದ್ಧ ನಡೆದಾಗ ಪೆಸನದಿಯು ಗೆಲ್ಲುತ್ತಾನೆ. ಬಂಧುಗಳೇ, ಪೆಸನದಿಯು ಅಜಾತಶತ್ರುವನ್ನ ಸೋಲಿಸಿ ತದನಂತರ ಆತನನ್ನು ಜೀವಂತವಾಗಿ ಸೆರೆ ಹಿಡಿದು ಆತನನ್ನ ಬಿಟ್ಟು ಸೆರೆಯಾಗಿರ್ತಕ್ಕ ಸೆರೆಯಾಳದಲ್ಲಾಗಿರ್ತಕ್ಕಂಥ ಅಜಾತಶತ್ರುವನ್ನು ಬಿಟ್ಟು ಅವನ ಎಲ್ಲ ಸೈನ್ಯವನ್ನು ವಶಪಡಿಸಿಕೊಳ್ಳುತ್ತಾನೆ. ಆಗ ಶ್ರಾವಸ್ತಿ ನಗರದಲ್ಲಿರುವಂಥ ಬೌದ್ಧ ಗುರುಗಳಿಗೆ ತನ್ನ ಶಿಷ್ಯಂದಿರೆಲ್ಲ ಭಿಕ್ಷಾಟನೆ ಮುಗಿಸಿಕೊಂಡು ಹಿಂತಿರುಗಿದ ಭಿಕ್ಷುಗಳು ಈ ವಿಷಯವನ್ನು ಬುದ್ಧ ಗುರುವಿಗೆ ತಿಳಿಸುತ್ತಾರೆ. ಮಹಾತ್ಮನು ತನ್ನ ಅಭಿಪ್ರಾಯವನ್ನು ಯುದ್ಧದ ಕುರಿತಾಗಿ, ಆ ಜಯದ ಕುರಿತಾಗಿ ಈ ರೀತಿ ವ್ಯಕ್ತಪಡಿಸುತ್ತಾನೆ. ಬಂಧುಗಳೇ, ಒಬ್ಬ ಪ್ರತಿಯೊಬ್ಬ ತಲೆ ಕಡಿಯುವ ವ್ಯಕ್ತಿಗೆ ಪ್ರತಿಯಾಗಿ ಇನ್ನೊಬ್ಬನಿರುತ್ತಾನೆ. ಒಬ್ಬನು ಗೆಲ್ಲುವವನಿದ್ದರೆ ಅವನ ಮೇಲೆ ಜಯ ಸಾಧಿಸಲು ಮತ್ತೊಬ್ಬನಿರುತ್ತಾನೆ. ನಿಂದಕನಿಗೆ ಸಿಗುವುದು ಮತ್ತೊಬ್ಬ ನಿಂದಕನ ಬೈಗಳೇ ಹೊರತು ಬೇರೇನಲ್ಲ. ನೋಡಿ, ಅದ್ಭುತ ಬಂಧುಗಳೇ, ಯುದ್ಧದ ಜಯದ ಅಮಲಿನಲ್ಲಿರುವ ಪೆಸನದಿಗೂ ಮತ್ತು ಅಜಾತಶತ್ರುವಿಗೂ ಕೂಡ ಅನ್ವಯಿಸುವಂತಹ, ಸೋತವನಿಗೂ ಮತ್ತು ಜಯವನ್ನ ಹೊಂದಿದವನಿಗೂ ತಿಳಿದುಕೊಳ್ಳಬೇಕಾದ ಸತ್ಯ ಸಂಗತಿಗಳು ಇವು. ತಲೆ ಕಡಿಯುವ ವ್ಯಕ್ತಿಗೆ ಪ್ರತಿಯಾಗಿ ಇನ್ನೊಬ್ಬನಿರುತ್ತಾನೆ. ಒಬ್ಬನು ಗೆಲ್ಲುವವನಿದ್ದರೆ ಅವನ ಮೇಲೆ ಜಯ ಸಾಧಿಸಲು ಮತ್ತೊಬ್ಬನಿರುತ್ತಾನೆ. ನಿಂದಕನಕ್ಕೆ ಸಿಗುವುದು ಮತ್ತೊಬ್ಬ ನಿಂದಕನ ಬೈಗಳೇ ಹೊರತು ಬೇರೇನೂ ಅಲ್ಲ. ಮುಂದುವರೆದು ಹೇಳ್ತಾನೆ ಬಂಧುಗಳೇ, ಮಹಾರ್ ಭಗವಾನ್ ಬುದ್ಧರು, ಯಾರು ಇತರರಿಗೆ ಕೇಡನ್ನ ಮಾಡುತ್ತಾರೆಯೋ ಅವರು ಅದಕ್ಕೆ ಪ್ರತಿಯಾಗಿ ಕೇಡನ್ನ ಅನುಭವಿಸುತ್ತಾರೆ. ನಮೋ ಬುದ್ಧಾಯ. ಅದಕ್ಕೆ ಬಂಧುಗಳೇ, ಭಗವಾನ್ ಬುದ್ಧರು
ಎಲ್ಲರಿಗೂ ಶುಭೋದಯಗಳು. ಆತ್ಮೀಯ ಬಂಧುಗಳೇ,
ಶಾಂತಿಯನ್ನ ಪ್ರತಿಪಾದಿಸಿದರು. ಶಾಂತಿಯ ಬಗ್ಗೆ ಅಪಾರ ಒಲವನ್ನು ಹೊಂದಿದ್ದರು.
ತಥಾಗತ ಭಗವಾನ್ ಬುದ್ಧರು ಯುದ್ಧ ಮಾನವನ
ಜಗತ್ತು ಶಾಂತಿಯುತವಾಗಿ ಇರಬೇಕೆಂದು ಬಯಸಿದ ಭಗವಾನ್ ಬುದ್ಧರು
ವಿನಾಶದ ಅಂಚಿಗೆ ತೆಗೆದುಕೊಂಡು ಹೋಗುತ್ತದೆ ಎಂಬುದು ಯುದ್ಧದ ಪರಿಕಲ್ಪನೆಯ ಬಗ್ಗೆ.
ಶಾಂತಿಯ ಬಗ್ಗೆ ಪ್ರತಿಪಾದನೆಯನ್ನ ಮಾಡ್ತಾರೆ. ಯುದ್ಧರಂಗದಲ್ಲಿ ವಿಜಯಿಯಾದವನು ಶಾಂತಿಯನ್ನು ಪಡೆದರೆ ಅವನು ಸೋತವನನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳದಿದ್ದರೂ ಕೊನೆಯ ಪಕ್ಷ ಅವನನ್ನು ಅಪಮಾನಿಸುವ ಅಧಿಕಾರವನ್ನು ಹೊಂದಿರುತ್ತಾನ.
ಯುದ್ಧ ಮಾನವ ಜನಾಂಗವನ್ನು ವಿನಾಶದ ಅಂಚಿಗೆ ಒಯ್ಯುವ ಒಂದು ಸಾಧನ ಎಂದು
ಆದರೆ ಯುದ್ಧದ
ಗೌತಮ ಬುದ್ಧರಿಗೆ.
ತಮ್ಮ ದೃಷ್ಟಿಯಲ್ಲಿ ಶಾಂತಿಗೆ ಏನಾದರೂ ಅರ್ಥವಿದ್ದರೆ ಗೆದ್ದವನು ತನ್ನ ಜಯವನ್ನು ಸೋತವನ ಸೇವೆಗಾಗಿ ವಿನಿಯೋಗಿಸಬೇಕು.
ಕರಾಳ ಮುಖವನ್ನ ಯುದ್ಧಕ್ಕಿಂತ ಶಾಂತಿ ಮಾನವನ
ಶಾಂತಿಯ ವಿಶೇಷ ಅರ್ಥವನ್ನ ಯಾವ ರೀತಿಯಾಗಿ ಉಲ್ಲೇಖಿಸುತ್ತಾರೆ ಬಂಧುಗಳೇ?
ಏಳಿಗೆಯನ್ನ, ಅಭಿವೃದ್ಧಿಯನ್ನ, ಉದ್ಧಾರವನ್ನ,
ಶಾಂತಿಗೆ ವಿಶೇಷ ಅರ್ಥ ಬರುವುದಾದರೆ ಗೆದ್ದವನು ತನ್ನ ಜಯವನ್ನು
ಬೆಳಕಿನೆಡೆಗೆ ಮಾನವನನ್ನ ಕರೆದುಕೊಂಡು ಹೋಗುವ ಸಾಧನ ಶಾಂತಿ
ಸೋತವನ ಸೇವೆಗಾಗಿ ವಿನಿಯೋಗಿಸಬೇಕು.
ಎಂದು ಇಡೀ ವಿಶ್ವಕ್ಕೆ ಸಾರಿದ ಮಹಾನ್ ದಿವ್ಯಚೇತನ
ಇದು ಮೊದಲನೆಯ ಶಾಂತಿಯ ಪಾಠ ಭಗವಾನ್ ಬುದ್ಧರ ಬಂಧುಗಳೇ. ಯಾರ ಮೇಲೆ ಜಯವನ್ನು ಸಾಧಿಸಿರುತ್ತೇವೆಯೋ
ಭಗವಾನ್ ಬುದ್ಧರು.
ಸೋತವನ ಸೇವೆಯಲ್ಲಿ ಗೆದ್ದವನು ತೊಡಗಬೇಕು ಅನ್ನೋದನ್ನು ಹೇಳ್ತಾರೆ.
ಬಂಧುಗಳೇ, ಯುದ್ಧೋನ್ಮದದಲ್ಲಿರುವ ಇಂದಿನ ಮಾನವ ಜನಾಂಗವು
ಮತ್ತು ಯುದ್ಧದ ನಂತರ ಎಲ್ಲ ಜೀವಿಗಳು
ಒಂದು ದೇಶ ಇನ್ನೊಂದು ದೇಶದ ಮೇಲೆ ದಂಡೆತ್ತಿ ಹೋಗಿ
ಅಪರಿಮಿತ ಶಾಂತಿ ಮತ್ತು ಸಂಪತ್ತನ್ನು ಪಡೆಯಲಿ, ಎಲ್ಲ ಜೀವಿಗಳು
ಇಂದು ಆಧುನಿಕವಾಗಿ
ಅವು ಬಲವಾಗಿರಲಿ ಅಥವಾ ದುರ್ಬಲ ಜೀವಿಗಳೇ ಆಗಿರಲಿ, ಅವು ದೊಡ್ಡವೇ ಇರಲಿ ಸಣ್ಣವೇ ಇರಲಿ, ಎಲ್ಲ ಜೀವಿಗಳಿಗೂ ಅವು ಗೋಚರವಾಗಿರಲಿ ಅಗೋಚರವಾಗಿರಲಿ, ದೂರವಿರಲಿ ಹತ್ತಿರವಿರಲಿ, ಈಗಾಗಲೇ ಹುಟ್ಟಿರಲಿ ಅಥವಾ ಜನ್ಮ ತಾಳಲು ಕಾಯುತ್ತಿರಲಿ, ಅವುಗಳಿಗೂ ಕೂಡ ಶಾಂತಿಯುಂಟಾಗಲಿ ಎನ್ನುವಂಥ ಬಯಸಿರುವಂತಹ ಜಗತ್ತಿನ ಏಕೈಕ ಧರ್ಮ ಬೌದ್ಧ ಧರ್ಮವಾಗಿದೆ ಬಂಧುಗಳೇ.
ಆಧುನಿಕ ಸಲಕರಣೆಗಳಿಂದ ದಾಳಿಯನ್ನ ಮಾಡುತ್ತವೆ ಪರಸ್ಪರ ರಾಷ್ಟ್ರಗಳು. ಈ ದಾಳಿಯಲ್ಲಿ ಎರಡು ರಾಷ್ಟ್ರಗಳಿಗೆ ಮಾತ್ರ ಹಾನಿಯಾಗುತ್ತಿಲ್ಲ, ಇಡೀ ಜಗತ್ತಿಗೆ ಎಲ್ಲ ರಾಷ್ಟ್ರಗಳನ್ನು ಬಾಧಿಸುವ ಮೂಲಕ ಅದರ ಪರಿಣಾಮಗಳು ಇಡೀ ಮಾನವ ಕುಲವನ್ನು ವಿನಾಶದ ಅಂಚಿಗೆ
ನೋಡಿ, ಎಲ್ಲ ಸಕಲ ಜೀವರಾಶಿಗಳಿಗೂ ಎಡೆಗೆ ಮೈತ್ರಿ ಪ್ರೇಮವನ್ನು ಬೆಸೆಯುವ, ಎಲ್ಲ ಜೀವರಾಶಿಗಳಿಗೂ ಶಾಂತಿಯನ್ನು ಲಭಿಸಲಿ ಎನ್ನುವ ಬಯಸುವ, ಎಲ್ಲ ಜೀವರಾಶಿಗಳು ಸುಖವನ್ನು ಸಿಗಲಿ ಎಂದು ಬಯಸುವ ಧರ್ಮವಾಗಿದೆ ಬಂಧುಗಳೇ.
ಇಂದು ದೂಡಿರುವಂಥದ್ದನ್ನು ಕಾಣ್ತಾ ಇಂಥ ಯುದ್ಧೋನ್ಮದದಿಂದ ಮಾನವ ನಿನ್ನ ಪಯಣ ಎಲ್ಲಿಗೆ, ಯುದ್ಧೋನ್ಮದದಲ್ಲಿ ನಡೆದಿರುವೆ ಎಲ್ಲಿಗೆ? ಸಕಲ ಜೀವರಾಶಿಗಳಲ್ಲಿ ಬುದ್ಧಿವಂತನಾದ ನಿನ್ನ ಪಯಣ ಎಲ್ಲಿಗೆ?
ಈ ಲೋಕದಲ್ಲಿ ಯಾರೊಬ್ಬರು ತನ್ನ ಸಹಜೀವಿಗಳನ್ನ ಅಪಮಾನಿಸದಿರಲಿ, ಅಪಹಾಸ್ಯ ಮಾಡದಿರಲಿ ಅಥವಾ ದ್ವೇಷಿಸದಿರಲಿ.
ಶಾಂತಿ, ಸಹನೆ, ಪ್ರೀತಿ, ಕಾರುಣ್ಯವ ಮರೆತು ಯುದ್ಧೋನ್ಮದದಲ್ಲಿ ಹೊರಟಿರುವ ಎಲ್ಲಿಗೆ? ಅನ್ನ, ನೀರು, ಗಾಳಿ, ಬೆಳಕು ನೀಡಿದ ಧರೆಯ ಒಡಲಿಗೆ ಬೆಂಕಿ ಹೊತ್ತಿಸಿ ಹೊರಟೆ ಎಲ್ಲಿಗೆ?
ಕ್ರೋಧದಿಂದಾಗಲಿ ದ್ವೇಷದಿಂದಾಗಲಿ ಯಾರೊಬ್ಬರು ಇತರರಿಗೆ ಕೇಡು ಬಯಸದಿರಲಿ. ತಾಯಿಯೊಬ್ಬಳು ತನ್ನ ಜೀವ ನೀಡಿ ಮಗುವನ್ನ ಅಪಾಯದಿಂದ ರಕ್ಷಿಸುವ ಬಗೆಯಲ್ಲಿ ಸರ್ವ ಜೀವಿಗಳ ಹಿತ ಕಾಯುವ ಹೊಣೆ ನಿಮ್ಮದಾಗಲಿ.
ಮಾನವ ನಿನ್ನ ಪಯಣ ಎಲ್ಲಿಗೆ? ಧರ್ಮಸಾರ ಹರಿಯದೆ ನೆಲದ ಆಸೆಗಾಗಿ ಯುದ್ಧದ ಬೆನ್ನಾಲಿಗೆಗೆ ಇಡೀ ಮಾನವ ಜನಾಂಗವನ್ನು ದೂಡಿ ಹೊರಟೆ ಎಲ್ಲಿಗೆ?
ವಿಶ್ವದ ಎಲ್ಲ ಎತ್ತರ, ಎಲ್ಲ ಆಳ ಮತ್ತು ಅಗಲಗಳಲ್ಲಿರುವ ಜೀವಿಗಳ ಪ್ರೀತಿ, ನಿರ್ಮಲ ಪ್ರೀತಿ, ದ್ವೇಷರಹಿತ ಪ್ರೀತಿ ನಿಮ್ಮದಾಗಲಿ.
ಮಾನವ ನಿನ್ನ ಪಯಣ ಎಲ್ಲಿಗೆ? ವೈಜ್ಞಾನಿಕ ವೈಚಾರಿಕ ಸಹಬಾಳ್ವೆ ಎಂಬ ಮೈತ್ರಿ ಪ್ರೇಮ ಬೆಸೆಯುವ ಚಿಂತನೆಗಳ ಗಾಳಿಗೆ ತೂರಿ ಹೊರಟೆ ಎಲ್ಲಿಗೆ?
ದ್ವೇಷಕ್ಕೆ ನಿಮ್ಮ ಹೃದಯದಲ್ಲಿ ಅವಕಾಶ ಇಲ್ಲದಿರಲಿ.
ಮಾನವ ನಿನ್ನ ಪಯಣ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ?
ದ್ವೇಷಕ್ಕೆ ನಿಮ್ಮ ಹೃದಯದಲ್ಲಿ ಅವಕಾಶ ಇಲ್ಲದಿರಲಿ.
ಧರ್ಮವೆಂಬ ನಶೆಯ ನಿನ್ನ ನೆತ್ತಿಗೇರಿ ಗಡಿಯ ಆಸೆಗೆ, ಸಂಪತ್ತಿನ ಮೃಗಜಲದ ಆಸೆಗೆ ನಿನ್ನದೇ ವರ್ಗದ ಮಾನವ ಜನಾಂಗದ ರಕ್ತವನ್ನು ಯುದ್ಧೋನ್ಮದದಲ್ಲಿ ನಡುಬೀದಿಯಲ್ಲಿ ಚೆಲ್ಲಿ ರಣಕೇಕೆಯಿಂದ ಹೊರಟಿರುವೆ ಎಲ್ಲಿಗೆ?
ಸಹೋದರರೇ, ಈ ಕಾರಣದಿಂದ ನೀವು ನಿಂತಿರಲಿ ಅಥವಾ ನಡೆಯುತ್ತಿರಲಿ ಅಥವಾ ಕುಳಿತಿರಲಿ ಅಥವಾ ಮಲಗಿರಲಿ, ನಿಮ್ಮ ಎಲ್ಲ ಶಕ್ತಿಗಳನ್ನು ಉಪಯೋಗಿಸಿ ಇನ್ನೊಂದು ಇದೊಂದು ದಿವ್ಯ ಸ್ಥಿತಿಯನ್ನು ಪರಿಗಣಿಸೋಣ ಮತ್ತು ಜಗತ್ತು ಶಾಂತಿಯುತವಾಗಿರಲಿ ಎಂದು ಚಿಂತಿಸೋಣ, ಪ್ರಾರ್ಥಿಸೋಣ.
ಹೊರಟಿರುವೆ ಎಲ್ಲಿಗೆ? ಮಾನವ ನಿನ್ನ ಪಯಣ ಎಲ್ಲಿಗೆ? ಮಾನವ.
ಆ ಶಾಂತಿಯ ಲಭಿಸುವ ಕಡೆಯೆಡೆಗೆ ನಾವು ಹೆಜ್ಜೆಗಳನ್ನು ಇಡಬೇಕಾಗಿದೆ ಬಂಧುಗಳೇ.
ನಿನ್ನ ಪಯಣ ಎಲ್ಲಿಗೆ? ತಲೆಗೆ ತಲೆ ಎಂದು ಹೊರಟರೆ, ಕಣ್ಣಿಗೆ ಕಣ್ಣೆಂದು ಹೊರಟರೆ, ಪ್ರಪಂಚದಲ್ಲಿ ಮಾನವ ಜನಾಂಗ ಉಳಿಯುವುದೇ?
ಮಾನವ ಜಗತ್ತಿಗೆ ಶಾಂತಿ ಅತ್ಯಂತ ಅವಶ್ಯಕವಾಗಿದೆ ಬಂಧುಗಳೇ.
ಪ್ರಪಂಚದಲ್ಲಿ ಮಾನವ ಜನಾಂಗ ಉಳಿಯುವುದೇ? ಇಲ್ಲಿ ಬೆಸೆಯಬೇಕಾದ ಧರ್ಮಗಳೇ ರಕ್ತದ ಹೊಳೆ ಹರಿಸುತ್ತಿವೆ.
ಶಾಂತಿ ಮಾನವ ಜನಾಂಗದ ನೆಮ್ಮದಿಯ ತಾಣವಾಗಿದೆ ಬಂಧುಗಳೇ.
ಇಲ್ಲಿ ಬೆಸೆಯಬೇಕಾದ ಧರ್ಮಗಳೇ ರಕ್ತದ ಹೊಳೆ ಹರಿಸುತ್ತಿವೆ.
ಹೀಗಾಗಿ ಈ ಶಾಂತಿಯ ನೆಲೆಸುವ ನೆಮ್ಮದಿಯ ತಾಣವನ್ನು ನಾವೆಲ್ಲರೂ ತಲುಪೋಣ.
ಇಂಥ ಧರ್ಮವನ್ನು ನೂಕಾಚೆ ದೂರ. ಎಲ್ಲರನ್ನು ಬೆಸೆಯುವ, ಎಲ್ಲರನ್ನು ಸಮತೆಯಿಂದ ಕಾಣುವ, ಎಲ್ಲರನ್ನ ಬೆಸೆಯುವ, ಎಲ್ಲರನ್ನ ಸಮತೆಯಿಂದ ಕಾಣುವ, ಎಲ್ಲರನ್ನ ಅಪ್ಪುವ, ಎಲ್ಲರನ್ನ ಒಪ್ಪುವ ಧಮ್ಮದ ಕಡೆ ನಿನ್ನ ಪಯಣ ಸಾಗಲಿ ಮಾನವ, ನಿನ್ನ ಪಯಣ ಸಾಗಲಿ.
ಬುದ್ಧರನ್ನ ಅರಿಯೋಣ, ಬುದ್ಧರ ಚಿಂತನೆಯನ್ನ ಅರಿಯೋಣ, ನಮ್ಮ ಜೀವನವನ್ನ ಸಾರ್ಥಕಗೊಳಿಸಿಕೊಳ್ಳೋಣ ಬಂಧುಗಳೇ. ನಮೋ ಬುದ್ಧಾಯ. ಧನ್ಯವಾದಗಳು ಬಂಧುಗಳೇ.
ಆತ್ಮೀಯ ಬಂಧುಗಳೇ, ಹೀಗೆ ಭಗವಾನ್ ಬುದ್ಧರು ಯುದ್ಧೋನ್ಮದದಲ್ಲಿ ಇರುವಂತಹ ಮಾನವ ಜನಾಂಗವನ್ನು ಶಾಂತಿಯ ಕಡೆಗೆ ಜಗತ್ತು ನೆಲೆಸಬೇಕು, ಜಗತ್ತಿನ.